ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ Sirsi Siddapura ಶಾಸಕ ಭೀಮಣ್ಣ ನಾಯ್ಕ ಲ್ಯಾಪ್ಟಾಪ್ ವಿತರಿಸಿದರು. Sirsi ತಾಲೂಕಿನ 4 ಹಾಗೂ Sirsi ಶೈಕ್ಷಣಿಕ ಜಿಲ್ಲಾ ಮಟ್ಟದ 5 ವಿದ್ಯಾರ್ಥಿಗಳಿಗೆ ಇದೀಗ ಶಾಸಕ ಭೀಮಣ್ಣ ನಾಯ್ಕ ಸರ್ಕಾರದಿಂದ ನೀಡಲಾದ ಲ್ಯಾಪ್ಟಾಪ್ ಅನ್ನು ವಿತರಿಸಿದರು.
ಮುಂದಿನ ಶಿಕ್ಷಣ ಜೀವನ ತಮ್ಮದು ಉಜ್ವಲವಾಗಲಿ ಅನ್ನೋ ಮಾತನ್ನು ಬಹಳ ಹೆಮ್ಮೆಯಿಂದ ಕೂಡ ಹೇಳಕ್ಕೆ ಬಯಸ್ತೀನಿ ನಾನು. ಸ್ನೇಹಿತರೆ, ಸರ್ಕಾರ ಇವತ್ತು ಶಿಕ್ಷಣಕ್ಕಾಗಿ ಸಾಕಷ್ಟು ಕೋಟ್ಯಾಂತರ ಹಣ ಖರ್ಚು ಮಾಡಿ ಬಡವ ಬಲ್ಲಿಗ ಅನ್ನುವಂಥ ತಾರತಮ್ಯ ಇಲ್ಲದೇ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿ ಉಚಿತವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡುವಂಥದ್ದನ್ನು ತಾವೆಲ್ಲರೂ ಕೂಡ ನೋಡ್ತಾ ಇದ್ರಿ. ಅದರ ಉಪಯೋಗವನ್ನು ಭಾಗ ನಮ್ಮ ರಾಜ್ಯದ ಜನ, ನಮ್ಮ ಮಕ್ಕಳು ಪಡಿತಾ ಇರುವಂಥ ಇಂಥ ಸಂದರ್ಭದಲ್ಲಿ ಈಗಾಗಲೇ ಕಂಪ್ಯೂಟರ್ ಲ್ಯಾಪ್ಟಾಪ್ ನಾವೇನು ಕೊಟ್ಟಿದ್ದೀವಿ ಸರ್ಕಾರದಿಂದ ಇವತ್ತು ನನಗೆ ಭಾಳ ಖುಷಿ ಅನ್ನತ್ತೆ, ಹೆಮ್ಮೆ ಆಗುತ್ತೆ. ಅದು ನಮ್ಮ Sirsi Marikamba high school ಏನಿದೆಯೋ ಇದರಲ್ಲೇ ಸುಮಾರು 7 ಜನ, 8ರಲ್ಲಿ 7 ಜನ ಇದರಲ್ಲೇ ತಗೊಂಡಿದ್ದಾರೆ ಅಂತಂದರೆ ಮಾರಿಕಾಂಬ ಹೈಸ್ಕೂಲಿನ ಅಲ್ಲಿಯ ಎಲ್ಲ HMಗಳಿರ್ಬೋದು, ಎಲ್ಲ ನಾನು ಸರ್ಕಾರದ ಪರವಾಗಿ, ನಮ್ಮ ಇಲಾಖೆ ಪರವಾಗಿ ನಾನು ಅವರಿಗೆ ಹಾರ್ದಿಕವಾಗಿರ್ತಕ್ಕಂಥ ಧನ್ಯವಾದಗಳು ಹೇಳಕ್ಕೆ ಬಯಸ್ತೇನೆ. ಶಿಕ್ಷಕರು ನಮ್ಮ ಸರ್ಕಾರಿ ಶಾಲೆಯ ಎಲ್ಲ ಶಿಕ್ಷಕರು ಕೂಡ ಬಹಳ ಚೆನ್ನಾಗಿ ಪಾಠವನ್ನು ಹೇಳುವಂಥದ್ದು, ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ನಾನು ಶಾಸಕನಾದ ನಂತರದಲ್ಲಿ Sirsi Siddapur ನಾನು ಮೊದಲನೇದಾಗಿ DDP ಅವರಿಗೆ ಮತ್ತು BO ಕೂಡ ನಾನು ಅಭಿನಂದನೆ ಹೇಳಕ್ಕೆ ಬಯಸ್ತೇನೆ ಮತ್ತು CRP ಅವರಿಗೆಲ್ಲರೂ ಕೂಡ. ನಾನು ಮೊದಲನೇ ಸಭೆಯಲ್ಲಿ ನಾನು DDP ಮತ್ತು BO ಮತ್ತು ಏರಿ ಧ್ವನಿಯಿಂದ ಅವರ ವೈಯಕ್ತಿಕ ನನ್ನ ವೈಯಕ್ತಿಕ ಅನ್ನುವಂಥದ್ದಲ್ಲ. ಹಾಗೆ Sirsi ಶೈಕ್ಷಣಿಕ ಜಿಲ್ಲೆ ಭಾಳ ಅತ್ಯುತ್ತಮ ಕೆಲಸವನ್ನು ಮಾಡ್ತಾ ಇರುವಂಥದ್ದು, ಭಾಳ ಮಕ್ಕಳಿಗೆ ಒಳ್ಳೆಯ ರಿಸಲ್ಟನ್ನು, ಕ್ವಾಲಿಟಿ ರಿಸಲ್ಟನ್ನು ತರ್ತಾ ಇದ್ದೀವಿ. ಅದು ನನಗೆ ಸಾಲದು, ಇನ್ನೂ ಹೆಚ್ಚಿನ ರೀತಿಯಲ್ಲಿ ರಿಸಲ್ಟನ್ನು ಕೊಡಬೇಕು ಅನ್ನೋಂಥ ವಿನಂತಿ ಆ ಸಭೆಯ ಉದ್ದೇಶ ಆಗಿತ್ತು.
ಈ ವೇಳೆ DDPR Basavaraj P, BEO Nagaraj Naik, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಜಗದೀಶ್ ಗೌಡ್ರು, ನಗರಸಭೆ ಸದಸ್ಯ ಖಾದರ್ ಆನ್ವಟ್ಟಿ, ತಾಲೂಕಾ ಕಾಂಗ್ರೆಸ್ ಅಧ್ಯಕ್ಷ ಗೀತಾ ಶೆಟ್ಟಿ ಇತರರು ಉಪಸ್ಥಿತರಿದ್ದರು. Nudisiri news desk, Sirsi.